ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕಥೆಯಲ್ಲಿ ಕಲ್ಪನಾ ಬಗ್ಗೆ ನನಗೆ ಗೊತ್ತಿರುವಂಥ ಕೆಲವೊಂದಷ್ಟು ಮಾಹಿತಿಗಳನ್ನು ನಿಮ್ಮೆದುರಿಗೆ ಹಂಚಿಕೊಳ್ತಾ ಇದ್ದೀನಿ. ಕನ್ನಡ ಸಿನಿಮಾ ರಂಗವನ್ನು ಆಳಿದಂತಹ ಮಹಾನ್ ಕಲಾವಿದೆ ಮಿನುಗುತಾರೆ ಕಲ್ಪನಾ ಯಾರಿಗೆ ತಾನೇ ಗೊತ್ತಿಲ್ಲ, ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟಪಡುವಂತಹ ನಟಿ. ಹಾಗೆ ಒಳ್ಳೊಳ್ಳೆ ಮನೆತನದಂಥ ಮನೆತನ ಇರುವಂತಹ ಒಳ್ಳೊಳ್ಳೆ ಸಿನಿಮಾಗಳನ್ನು ಅವರು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿಯೇ ಅವರು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದಿದ್ರಂತೆ. ಇಂಗ್ಲೀಷ್ನನ್ನು ತುಂಬ ಚೆನ್ನಾಗಿ ಸರಳವಾಗಿ ಮಾತಾಡ್ತಿದ್ರಂತೆ. ಎಷ್ಟು ಬುದ್ಧಿವಂತಿಕೆ, ಎಷ್ಟು ಜಾಣತನ ಅವರಲ್ಲಿ ಇದ್ದಿದ್ದಂತಹ ಆ ಒಂದು ಒಳ್ಳೆಯತನ ತುಂಬ. ಅವರು ಒಳ್ಳೆಯ ಸಿನಿಮಾ ಶೂಟಿಂಗಲ್ಲಂತೂ ತುಂಬ ಒಳ್ಳೆಯ ರೀತಿಯಿಂದಲೇ ಅವರು ನಡ್ಕೊಳ್ತಾ ಇದ್ರಂತೆ. ಚಿಕ್ಕ ವಯಸ್ಸಿನಲ್ಲಿ ಚಿತ್ರರಂಗ ಸೇರಿದ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದರು. ಕಷ್ಟದ ಸಿನಿಮಾಗಳನ್ನಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೂಪರ್ ಹಿಟ್ ಸಿನಿಮಾ ಅಂತಲೇ ಹೇಳ್ಬೋದು. ಅನೇಕ ಕ ಹೀರೋಗಳ ಜೊತೆಗೆ ಈ ಕಲ್ಪನಾ ಅವರು ನಟಿಸಿದ್ದಾರೆ. ಹಾಗೆ ಇವರ ಸಿನಿಮಾದಲ್ಲಿ ನೋಡಿದರೆ ಒಂದೊಂದು ಸಿನಿಮಾದಲ್ಲೂ ಒಂದೊಂದು ನಾವು ಜೀವನದ ಅರ್ಥವನ್ನು ಕಂಡುಕೋಬಹುದು, ಅಷ್ಟು ಚೆನ್ನಾಗಿ ಮಾಡಿದರು. ಹಾಗೆ ಎಲ್ಲರ ಜೊತೆ ತುಂಬ ಚೆನ್ನಾಗಿ ನಡ್ಕೊಳ್ತಾ ಇದ್ರಂತೆ. ಹಾಗೆ ಕಲ್ಪನಾ ಅವರು ಮಿನುಗು ತಾರೆ ಅನ್ನೋ ಒಂದು ಸ್ಟಾರ್ಗಿರಿನ ಮುಡಿಗೇರಿಸ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಎಂಥ ಒಳ್ಳೊಳ್ಳೆ ಸಿನಿಮಾ, ಎಂಥ ಒಳ್ಳೊಳ್ಳೆ ಡೈಲಾಗ್ಸು, ಪ್ರತಿಯೊಂದು ಡೈಲಾಗ್ಸ್ನು ಅವರು ಆ ಸಿನಿಮಾದಲ್ಲಿ ಕೇಳ್ತಾ ಇದ್ದರೆ ಮೈ ರೋಮಾಂಚನ ಆಗುತ್ತೆ. ಅಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಡೈಲಾಗ್ಸ್ಗಳನ್ನು ಅವರು ಹೇಳಿದ್ದಾರೆ. ಇಂಗ್ಲೀಷ್ ಅಂತೂ ಸರಳವಾಗಿ ಅವರು ಮಾತಾಡ್ತಾ ಇದ್ರಂತೆ. ಇನ್ನೂ ತುಂಬ ದಿನಗಳ ಕಾಲ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಆಳಬೇಕಾಗಿರುವಂಥ ನಟಿ ಬೇಗನೆ ಅಂತ್ಯ ಕಂಡದ್ದು ಎಲ್ಲರಿಗೂ ದುಃಖದಾಯಕ ವಿಷಯ ಅಂತಲೇ ಹೇಳ್ಬೋದು. ಅವರೇನಾದರೂ ಇದ್ದಿದ್ದರೆ ಇಲ್ಲಿವರೆಗೂ ಸಿನಿಮಾ ಮಾಡ್ತಾನೇ ಇರ್ತಿದ್ರು. ಹಾಗೆಯೇ ಹೀರೋಯಿನಿ ಆದಮೇಲೆ ಅತ್ತಿಗೆ ಪಾತ್ರ ಮಾಡ್ತಿದ್ರು. ಆಮೇಲೆ ಅಕಸ್ಮಾತ್ ಅವ್ರು ಬದುಕಿದ್ದಿದ್ರೆ ನಾನು ಹೇಳ್ತಾ ಇರೋದು, ಅತ್ತಿಗೆ ಪಾತ್ರ ಮಾಡ್ತಾಯಿದ್ರು, ಅಮ್ಮನ ಪಾತ್ರ ಮಾಡ್ತಾಯಿದ್ರು, ಕಡೆಗೆ ಅಜ್ಜಿ ಪಾತ್ರ ಕೂಡ ಅವ್ರು ಮಾಡ್ತಾಯಿದ್ರು. ಅಷ್ಟು ಒಳ್ಳೆಯ ನಟಿ, ಅಷ್ಟು ಡಿಮ್ಯಾಂಡ್ ಇರುವಂಥ ನಟಿ ಆಗಿನ ಕಾಲದಲ್ಲಿ ಇದ್ದರು ಈ ಕಲ್ಪನಾ. ನನಗಂತೂ ಚಿಕ್ಕ ವಯಸ್ಸಿಂದಲೂ ಅಷ್ಟೇ ಕಲ್ಪನಾ ಸಿನಿಮಾಗಳನ್ನು ನೋಡಿದ್ದೀನಿ, ಹಾಡುಗಳನ್ನು ಕೇಳಿದ್ದೀನಿ, ತುಂಬ ಇಷ್ಟ ನನಗೆ. ಹಾಗಾಗಿ ನನಗೆ ಎಷ್ಟು ಗೊತ್ತು ಅವ್ರ ಬಗ್ಗೆ ಅಷ್ಟನ್ನು ನಾನು ನಿಮ್ಮ ಎದುರಿಗೆ ಹಂಚ್ಕೊಂಡಿದ್ದೀನಿ. ಒಳ್ಳೆಯ ನಟಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಈ ಕಲ್ಪನಾ.